ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ದಿನ ಭವಿಷ್ಯ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಈ ದಿನ ನಾವು ದಿನ ಭವಿಷ್ಯ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಯಾವ ರಾಶಿಗೆ ಒಳ್ಳೆಯದಿದೆ, ಯಾವ ರಾಶಿಗೆ ಕೆಟ್ಟದಿದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಮೊದಲನೆಯದಾಗಿ ಎಲ್ಲ ನನ್ನ ಗುರುಗಳಿಗೂ ನಮಸ್ತೆ ಅಂತ ಹೇಳ್ತಾ ಅವರ ಅನುಗ್ರಹಗಳನ್ನು ಬೇಡ್ತಾ, ಮೊದಲನೆಯ ರಾಶಿ ಮೇಷ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಈ ದಿನದ ಭವಿಷ್ಯದಲ್ಲಿ ಏನು ಮೇಷ ರಾಶಿಯವರಿಗೆ ಒಳ್ಳೆಯ ದಿನ ಇದೆ ಅಂತ ಅನ್ಬೋದು. ಇವ್ರು ಮಾಡುವಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತೆ, ದೈವದ ಅನುಗ್ರಹ ಇದೆ ಅಂತ ನಾವು ಕಂಪ್ಲೀಟಾಗಿ ಹೇಳ್ಬೋದು. ಇನ್ನು ಎರಡನೇದಾಗಿ ವೃಷಭ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಇವ್ರಿಗೂ ಸಹಿತ ಇವತ್ತಿನ ದಿನ ಭವಿಷ್ಯದಲ್ಲಿ ಇವ್ರಿಗೂ ಸಹಿತ ಸ್ಟ್ರಾಂಗ್ ಆಗಿ ಇರ್ತಕ್ಕಂಥದ್ದು ಏನು ಇವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಹಿತ ಜಯ ಆಗ್ತದೆ. ಇನ್ನು ಎರಡನೆಯದಾಗಿ ಮೂರನೆಯದಾಗಿ ಮಿಥುನ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ಬಂದಾಗ ಖಂಡಿತವಾಗಿ ಇವರಿಗೆ ತುಂಬ ಚೆನ್ನಾಗಿದೆ, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ, ಯಾವುದೇ ಥರದ ಅನುಮಾನ ಬೇಡ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಕರ್ಕಾಟಕ ರಾಶಿಯವ್ರಿಗೂ ಸಹಿತ ಈ ದಿನ ತುಂಬ ಚೆನ್ನಾಗಿದೆ, ಮಾಡುವಂಥ ಕೆಲಸ ಕಾರ್ಯಗಳು ಜಯ ಆಗ್ತವೆ. ಖಂಡಿತವಾಗಿಯೂ ಈ ದಿನ ಇವ್ರಿಗೆ ಒಳ್ಳೆಯ ದಿನ ಆಗುತ್ತೆ, ಮನೆಯಿಂದ ಸೌಖ್ಯ ಇರ್ತಕ್ಕಂಥದ್ದು ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಸಿಂಹ ರಾಶಿಯವರಿಗೆ ಈ ದಿನ ತುಂಬ ಎಕ್ಸಲೆಂಟ್ ಆಗಿರುವಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳು ಜಯ ಆಗ್ತದೆ. ಇವ್ರು ಏನೇನೋ ಕೆಲಸ ಮಾಡಬೇಕು ಅಂದ್ಕೊಂಡಿದ್ರು ಸಹಿತ ಅದು ಸಕ್ಸಸ್ ಆಗುವಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನದ ಭವಿಷ್ಯದಲ್ಲಿ ಸೊ ಅವ್ರಿಗೂ ಕೂಡ ಈ ದಿನ ತುಂಬ ಚೆನ್ನಾಗಿದೆ, ದೈವದ ಅನುಗ್ರಹ ಇದೆ, ಬಂಧು ಮಿತ್ರರ ಆಗಮನ ಆಗುವಂಥ ಚಾನ್ಸಸ್ ಇದೆ, ಮತ್ತು ಸ್ನೇಹಿತರಿಂದ ಒಳ್ಳೆ ಸಮಯವನ್ನು ನಿರೂಪಣೆ ಮಾಡುವಂಥವರಾಗಿರ್ತಾರೆ. ಇನ್ನು ತುಲಾ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ತುಲಾ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿರುವಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳು ಜಯ ಆಗ್ತಕ್ಕಂಥದ್ದು, ಯಾವುದೇ ಥರದ ಅನುಮಾನ ಬೇಡ. ಇನ್ನು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವ್ರಿಗೆ ಈ ದಿನ ಅಷ್ಟೊಂದಾಗೇನು ಚೆನ್ನಾಗಿಲ್ಲ, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಇಲ್ಲ, ಹಣಕಾಸು ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ದಿನ ಇವ್ರದ್ದಾಗಿರುತ್ತೆ. ಇನ್ನು ಧನುರ್ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ.
ರಾಜಯೋಗ ಇರ್ತಕ್ಕಂಥದ್ದು ಧನುರ್ ರಾಶಿಯವರಿಗೆ. ಮಾಡುವಂಥ ಕೆಲಸ ಕಾರ್ಯಗಳು ಜಯ ಆಗ್ತದೆ. ಇವರಿಗೆ ಬಂಧು ಮಿತ್ರರ ಆಗಮನ ಆಗುವಂಥದ್ದು. ಇವ್ರು ಏನೇ ಕೆಲಸ ಮಾಡೋಕ್ಕೋದ್ರು ಖಂಡಿತವಾಗಿ ಸಕ್ಸಸ್ ಆಗುತ್ತೆ. ಇನ್ನು ಮಕರ ರಾಶಿಯವರಿಗೆ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಈ ದಿನ ಏನು ನಿನ್ನೆ ಮೊನ್ನೆಯಿಂದ ಸಮಸ್ಯೆ ಇರ್ತಿತ್ತು, ಈ ದಿನ ಪರಿಹಾರ ಆಗ್ತಕ್ಕಂಥದ್ದು. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಮೆಚ್ಚುಗೆಯನ್ನು ಪಡೆಯುವಂಥ ದಿನ ಈ ದಿನ ಆಗಿರುತ್ತೆ ನಿಮ್ಮ ದಿನ. ಇನ್ನು ಕುಂಭ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅವ್ರಿಗೆ ಇವತ್ತು ವಿಪರೀತ ಕಷ್ಟ ಇರ್ತಕ್ಕಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳಲ್ಲೆಲ್ಲ ಬಯಸ್ಕೊಳ್ಳುವಂಥ ದಿನ ಈ ದಿನ ಆಗಿರುತ್ತೆ. ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ಒಂದು ಮನಸ್ತಾಪ ಆಗುವಂಥದ್ದು ಈ ದಿನ ಆಗಿರುತ್ತೆ. ಇನ್ನು ಕಡೆಯದಾಗಿ ಮೀನ ರಾಶಿಯವ್ರಿಗೆ ಈ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಇವ್ರಿಗೆ ಇವತ್ತು ಸಿಕ್ಕಾಪಟ್ಟೆ ಸುತ್ತಾಟ ಇರ್ತಕ್ಕಂಥದ್ದು, ಏನೇ ಕೆಲಸ ಮಾಡೋಕ್ಕೋದ್ರೂ ಅದರಲ್ಲಿ ಅಪಜಯ ಇರ್ತಕ್ಕಂಥದ್ದು, ಏನೇ ಕೆಲಸ ಮಾಡೋಕ್ಕೋದ್ರೂ ಸಹಿತ ಅದರಲ್ಲಿ ಒಂದು ಸಣ್ಣದಾಗಿ ಇವರಿಗೆ ಸಮಸ್ಯೆ ಕಾಡುವಂಥದ್ದು. ಪ್ರತಿಯೊಂದು ಫಸ್ಟಿಂದ ಲಾಸ್ಟ್ವರೆಗೂ ಮಾಡಿ ಲಾಸ್ಟಲ್ಲಿ ಬೈಸ್ಕೊಳ್ಳುವಂಥ ದಿನ ಇವ್ರದ್ದಾಗಿರುತ್ತೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗೆ ನಮ್ಮ ಫೇಸ್ಬುಕ್ ಪೇಜ್ ಆಗಿರ್ಬೋದು, ಎಲ್ಲದನ್ನು ಫಾಲೋ ಆಗಿ ಮತ್ತು ಅದೇ ರೀತಿಯಾಗಿ ಇದೇ ರೀತಿ ಸಪೋರ್ಟನ್ನು ಮಾಡ್ತಾಯಿರಿ. ನೆಕ್ಸ್ಟು ಒಂದು ವೀಡಿಯೋದಲ್ಲಿ ನಾನು ಒಂದು ಊರಿಗೆ ಹೋಗಿರ್ತಕ್ಕಂಥ ಅಂತಂದರೆ ಯಾವುದೋ ಒಂದು ಊರಲ್ಲಿ ನನ್ನ ಬರೋಕ್ಕೆ ಅಲ್ಲಿ ಬರಮಾಡ್ಕೊಂಡಿದ್ದು. ಸೊ ಅಲ್ಲಿ ನಾವು ಆರಾಧನೆ ಮಾಡುವಂಥ ದೈವದ ಪೂಜೆ ಕೈಂಕರ್ಯಗಳು ಹೆಂಗಿದ್ದು ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ತಿದ್ದೀನಿ. ಸೊ ಇದನ್ನು ನೋಡಿ, ಆವಾಗ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗುತ್ತೆ ದೈವದ ಶಕ್ತಿ ಏನು, ಶಾಸ್ತ್ರದ ಶಕ್ತಿ ಏನು ಅಂತ. ಸೊ ಇದೇ ರೀತಿಯೇ ಸಪೋರ್ಟ್ ಮಾಡ್ತೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.